ಮದ್ದೂರು ತಾಲೂಕು ಭಾರತಿನಗರದ ಭಾರತಿ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದ ಧರ್ಮಕ್ಕೆ ರಾಜಕಾರಣ ಅಗತ್ಯವಿಲ್ಲ, ಆದರೆ ರಾಜಕಾರಣಕ್ಕೆ ಧರ್ಮ ಅನಿವಾರ್ಯ ಎಂಬ ಚರ್ಚಾ ವಿಷಯದಲ್ಲಿ ವಿಜೇತರಾದ ಮಕ್ಕಳಿಗೆ ಬಿಇಟಿ ಸಿಇಒ ಆಶಯ್ ಮಧು ಅವರು ಬಹುಮಾನ ವಿತರಣೆ ಮಾಡಿದರು. ಭಾರತಿನಗರದ ಭಾರತಿ ಕುವೆಂಪು ಸಭಾಂಗಣದಲ್ಲಿ ಭಾರತಿ ಪ್ರೌಢಶಾಲೆ ವತಿಯಿಂದ ಆಯೋಜಿಸಿದ್ದ ನಿವೃತ್ತ ಮುಖ್ಯೋಪಾಧ್ಯಾಯ ದಿವಂಗತ ಎಚ್ ಕೆಂಡೇಗೌಡರ ಸ್ಮರಣಾರ್ಥವಾಗಿ ನಡೆದ ಜಿಲ್ಲಾ ಮಟ್ಟದ 46ನೇ ವರ್ಷದ ಅಂತರ ಪ್ರೌಢಶಾಲಾ ಕನ್ನಡ ಚರ್ಚಾ ಸ್ಪರ್ಧೆ ಸಮಾರೋಪ ಸಮಾರಂಭದಲ್ಲಿ ಇಂದು ಮಧ್ಯಾಹ್ನ 2 ಗಂಟೆಯಲ್ಲಿ ಬಹುಮಾನ ವಿತರಿಸಿ ಅವರು ಮಾತನಾಡಿದರು. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರತೆಗೆಯುವಲ್ಲಿ ಶಿಕ್ಷಕರ ಮತ್ತು ಪೋಷಕರ ಪಾತ್ರ ಮುಖ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಾಮಶೇಖರ್ ಪ್ರೌಢಶಾಲೆಯ ಪುಣ್ಯಶ್ರೀ ಪ್ರಥಮ ಬಹುಮಾನ 5,000 ನಗದು ಮತ್ತು ಪಾರಿತೋಷಕ ಪಡೆದುಕೊಂಡರೆ, ಯಲಿಯೂರು ಶ್ರೀ ಆಂಜನೇಯ ಪ್ರೌಢಶಾಲೆಯ ತನುಷ್ ಗೌಡರವರು ದ್ವಿತೀಯ ಬಹುಮಾನ 3,000 ನಗದು ಮತ್ತು ಪಾರಿತೋಷಕ, ಇನ್ನು ಮೂರನೇ ಬಹುಮಾನ ಭಾರತೀನಗರ ಭಾರತಿ ಪ್ರೌಢಶಾಲೆಯ ಬಿ ದಿವ್ಯಶ್ರೀ 2,000 ನಗದು ಮತ್ತು ಪಾರಿತೋಷಕವನ್ನು ಪಡೆದುಕೊಂಡಿದ್ದಾರೆ. ವೇದಿಕೆಯಲ್ಲಿ ಭಾರತಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಬಿಎಂ ನಂಜೇಗೌಡ, ಮುಖ್ಯ ಶಿಕ್ಷಕ ಪಿ ರಾಜೇಂದ್ರ ಅರಸ್, ನಿವೃತ್ತ ಮುಖ್ಯ ಶಿಕ್ಷಕ ಎಂ ಮಾಯಪ್ಪ, ಕೆಂಡೇಗೌಡರ ಪುತ್ರ ಪ್ರಕಾಶ್, ಎಂಎಸ್ ಶಿವಣ್ಣ, ಶಿಕ್ಷಕರಾದ ನಾಗರಾಜು, ಜಗದೀಶ್, ದೇವರಾಜು, ಬಸವರಾಜು, ನಂದಿನಿ, ಶಿವಮಣಿ, ಶಿಲ್ಪಾ ಸೇರಿದಂತೆ ಹಲವರಿದ್ದರು.